ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಗಸಗಸೆ ಫೇಸ್ ಸ್ಕ್ರಬ್ ನಿಮ್ಮ ಲುಕ್ಕನ್ನೇ ಬದಲಾಯಿಸುತ್ತಂತೆ. ಬನ್ನಿ ಮುಖದ ಕಾಂತಿಯನ್ನ ಗಸಗಸೆ ಫೇಸ್ ಪ್ಯಾಕ್ ಸ್ಕ್ರಬ್ ಹೆಚ್ಚಿಸೋದು ಹೇಗೆ ಅಂತ ನೋಡ್ಕೊಂಬರೋಣ.
ಗಸಗಸೆ ಫೇಸ್ ಸ್ಕ್ರಬ್ ಬೇಕಾಗುವ ಸಾಮಗ್ರಿಗಳು: ನೆನೆಸಿದ ಗಸಗಸೆ ಎರಡು ಟೇಬಲ್ ಚಮಚ, ಜೇನು ಕಾಲು ಟೇಬಲ್ ಚಮಚ, ಹಾಲು ನಾಲ್ಕು ಟೇಬಲ್ ಚಮಚ, ಮೈದಾ ಒಂದು ಟೇಬಲ್ ಚಮಚ, ಅಲೋವೆರಾ ಜೆಲ್ ಒಂದು ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಮಿಕ್ಸಿ ಜಾರ್ಗೆ ಎರಡು ಟೇಬಲ್ ಚಮಚ ನೆನೆಸಿದ ಗಸಗಸೆ, ಎರಡು ಟೇಬಲ್ ಚಮಚ ಹಾಲು, ಕಾಲು ಟೇಬಲ್ ಚಮಚ ಜೇನುತುಪ್ಪ ಹಾಕಿಕೊಂಡು ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಸ್ಕ್ರಬ್ ಮಿಶ್ರಣ ರೆಡಿ. ಅದಾದ್ಮೇಲೆ ನೀವು ಒಂದು ಬೌಲ್ಗೆ ಒಂದು ಟೇಬಲ್ ಚಮಚ ಮೈದಾ, ಒಂದು ಟೇಬಲ್ ಚಮಚ ಅಲೋವೆರಾ ಜೆಲ್, ಎರಡು ಟೇಬಲ್ ಚಮಚ ಹಾಲು ಹಾಕಿಕೊಂಡು ಚೆನ್ನಾಗಿ ಕಲಸಿ ಪ್ಯಾಕ್ ರೆಡಿ ಮಾಡ್ಕೊಳ್ಳಿ. ಸ್ಕ್ರಬ್ ಹಾಗೂ ಪ್ಯಾಕ್ ರೆಡಿ ಆದ್ಮೇಲೆ ನೀವು ಮೊದಲು ನಿಮ್ಮ ಮುಖವನ್ನ ಸ್ವಚ್ಛವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಮುಖಕ್ಕೆ ಪ್ಯಾಕ್ ಅಥವಾ ಸ್ಕ್ರಬ್ ಹಾಕಿಕೊಳ್ಳುವ ಮೊದಲು ನೀವು ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡಿರಿ. ಇದರಿಂದ ಫೇಸ್ ಪ್ಯಾಕ್ನ ರಿಸಲ್ಟ್ ಮುಖದ ಮೇಲೆ ಇನ್ನಷ್ಟು ಹೆಚ್ಚಾಗುತ್ತದೆ. ಮುಖವನ್ನ ಡ್ರೈ ಮಾಡಿಕೊಂಡ್ಮೇಲೆ ನೀವು ಮುಖಕ್ಕೆ ಹಾಲು ಹಾಗೂ ಗಸಗಸೆಯ ಸ್ಕ್ರಬ್ ಮಿಶ್ರಣವನ್ನ ಹಚ್ಕೊಂಡು ಮುಖವನ್ನ ನಿಧಾನವಾಗಿ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡ್ಕೊಳ್ಳಿ. ಮುಖವನ್ನ ಆಗಾಗ್ಗೆ ಸ್ಕ್ರಬ್ ಮಾಡಿಕೊಳ್ಳುತ್ತಿರುವುದರಿಂದ ನಿಮ್ಮ ಮುಖದ ಡೆಡ್ skin ದೂರವಾಗುತ್ತದೆ. ಮಾತ್ರವಲ್ಲ, ಮುಖದಲ್ಲಿನ ಬ್ಲ್ಯಾಕ್ ಹೆಡ್ ಹಾಗೂ ವೈಟ್ ಹೆಡ್ನ ಸಮಸ್ಯೆ ಇಲ್ಲವಾಗುತ್ತದೆ. ಸ್ಕ್ರಬ್ ಮಿಶ್ರಣದಲ್ಲಿ ನಾವು ಬಳಸಿರುವ ಗಸಗಸೆ ಒಂದು ನ್ಯಾಚುರಲ್ ಸ್ಕ್ರಬ್ ಹಾಗೂ skin ಮಾಯಿಶ್ಚರೈಸರ್. ಇದರಲ್ಲಿರುವ ವಿಟಮಿನ್ ಇ, ಬಿ ಕಾಂಪ್ಲೆಕ್ಸ್ ಹಾಗೂ ವಿಟಮಿನ್ ಸಿಯ ಅಂಶ ನಿಮ್ಮ ಮುಖ ಚರ್ಮವನ್ನ ಲೈಟನ್ ಮಾಡಿ ಇನ್ನಷ್ಟು ಸಾಫ್ಟ್ ಹಾಗೂ ಸ್ಮೂತ್ ಮಾಡುತ್ತದೆ. ಮಾತ್ರವಲ್ಲ, ಸನ್ಬರ್ನ್ ಹಾಗೂ ಇನ್ನಿತರ skin ಇರಿಟೇಷನ್ ನಿಂದ ಕಾಪಾಡುತ್ತದೆ. ಇನ್ನು ಜೇನುತುಪ್ಪ ನಿಮ್ಮ ಮುಖದ ಸುಕ್ಕುಗಳನ್ನ ಇಲ್ಲವಾಗಿಸಿ ನಿಮಗೆ ಯಂಗ್ ಲುಕ್ ಕೊಡುತ್ತದೆ. ಚರ್ಮದ ಹೆಚ್ಚಿನ ಎಲ್ಲಾ ಸಮಸ್ಯೆಗಳಿಗೆ ಜೇನು ಒಂದು ಮಿತವ್ಯಯಕಾರಿ ಪರಿಹಾರ. ಮುಖವನ್ನ ಒಂದ್ ಐದು ನಿಮಿಷ ಸ್ಕ್ರಬ್ ಮಾಡಿದ ನಂತರ ನೀವು ಮುಖಕ್ಕೆ ಸ್ವಲ್ಪ ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮಗೆ ತಕ್ಷಣವೇ ರಿಲ್ಯಾಕ್ಸೇಷನ್ನ ಅನುಭವವಾಗುತ್ತದೆ. ನಿಮ್ಮ ಒತ್ತಡ ನಿವಾರಣೆಗೂ ಸ್ಟೀಮ್ ಸಹಕಾರಿ. ಮುಖವನ್ನ ಆಗಾಗ್ಗೆ ಮಾಡಿಕೊಳ್ಳುವುದರಿಂದ ನಿಮ್ಮ ಮುಖ ಇನ್ನಷ್ಟು ಗ್ಲೋಯಿಂಗ್ ಹಾಗೂ ರೇಡಿಯಂಟ್ ಎನಿಸುತ್ತದೆ. ಮುಖಕ್ಕೆ ಸ್ವಲ್ಪ ಹೊತ್ತು ಸ್ಟೀಮ್ ಕೊಟ್ಟ ನಂತರ ನೀವು ಮುಖವನ್ನ ಮತ್ತೆ ಸ್ವಲ್ಪ ಹೊತ್ತು ನಯವಾಗಿ ಸ್ಕ್ರಬ್ ಮಾಡಿಕೊಳ್ಳಿ.
ಸ್ಟೀಮ್ನ ನಂತರದ ಸ್ಕ್ರಬ್ಬಿಂಗ್ನಿಂದ ನಿಮ್ಮ ಮುಖದ ಡೆಡ್ skin ನಿವಾರಣೆ ಇನ್ನಷ್ಟು ಸುಲಭ ಸಾಧ್ಯವಾಗುತ್ತದೆ. ನಿಮ್ಮ ಬ್ಲ್ಯಾಕ್ ಹೆಡ್ ಹಾಗೂ ವೈಟ್ ಹೆಡ್ ಸಮಸ್ಯೆಗಳು ದೂರವಾಗುತ್ತದೆ. ಒಂದೈದು ನಿಮಿಷ ಮುಖವನ್ನ ಸ್ಕ್ರಬ್ ಮಾಡಿದ ನಂತರ ನೀವು ಮುಖವನ್ನ ಹದವಾದ ಬಿಸಿ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಇಷ್ಟಾದ್ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಹಾಲು ಹಾಗೂ ಮೈದಾ ಹಿಟ್ಟಿನ ಫೇಸ್ ಪ್ಯಾಕ್ ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನಿಂದ ಮುಖಕ್ಕೆ ಹಚ್ಕೊಂಡು ಸ್ವಲ್ಪ ಹೊತ್ತು ಒಣಗಲು ಬಿಡಿ. ಇನ್ನು ಫೇಸ್ ಪ್ಯಾಕ್ನ ಮಿಶ್ರಣದಲ್ಲಿ ನಾವು ಬಳಸಿರುವ ಹಾಲು ನಿಮ್ಮ ಮುಖವನ್ನ ಮಾಯಿಶ್ಚರೈಸ್ ಮಾಡುತ್ತದೆ. ಹಾಲಿನಲ್ಲಿರುವ ಲ್ಯಾಕ್ಟಿಕ್ ಆಸಿಡ್ ನಿಮ್ಮ ಮುಖ ಚರ್ಮವನ್ನ ನುಣುಪಾಗಿಸಿ ಮುಖದ ಬಿರುಕುಗಳನ್ನ ರಿಪೇರಿ ಮಾಡಿ ನಿಮಗೆ ಬೆಳ್ಳಗಿನ ರೇಡಿಯಂಟ್ ಲುಕ್ ಕೊಡುತ್ತದೆ. ಇನ್ನು ಮೈದಾ ಹಿಟ್ಟು ನಿಮ್ಮನ್ನ ಟ್ಯಾನ್ನಿಂದ ಕಾಪಾಡುತ್ತದೆ. ಬಿಸಿಲಿನಲ್ಲಿ ಓಡಾಡಿ ಕಪ್ಪಾದ ಮುಖಕ್ಕೆ ಮೈದಾ ಹಿಟ್ಟಿನ ಪ್ಯಾಕ್ ಒಂದು ಪರಿಣಾಮಕಾರಿ ರೆಮಿಡಿ. ಅಷ್ಟೇ ಅಲ್ಲದೆ ಪ್ಯಾಕ್ ಮಿಶ್ರಣದಲ್ಲಿ ಬಳಸಿರುವ ಅಲೋವೆರಾ ನಿಮ್ಮ skin ಟೋನ್ ಅನ್ನ ಇನ್ನಷ್ಟು ಲೈಟನ್ ಹಾಗೂ ಬ್ರೈಟನ್ ಮಾಡುತ್ತದೆ. ಈ ಫೇಸ್ ಪ್ಯಾಕ್ ಅನ್ನ ನೀವು ವಾರದಲ್ಲಿ ಒಂದು ದಿನ ಹಾಕಿಕೊಳ್ಳಬಹುದು. ಫೇಸ್ ಪ್ಯಾಕ್ ಒಣಗಲು ಹದಿನೈದು ನಿಮಿಷ ಬೇಕಾಗುತ್ತದೆ. ಪ್ಯಾಕ್ ಒಣಗುವವರೆಗೆ ನೀವು ನಿಮ್ಮ ಕಣ್ಣುಗಳಿಗೆ ರೋಸ್ ವಾಟರ್ನಲ್ಲಿ ಅದ್ದಿದ ಹತ್ತಿಯ ಚೂರುಗಳನ್ನ ಇಟ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿರಿ. ರೋಸ್ ವಾಟರ್ ನಿಮ್ಮ ಕಣ್ಣುಗಳ ಉರಿ ಹಾಗೂ ಊತ ಕಡಿಮೆ ಮಾಡಿ ನಿಮಗೆ ತಂಪಿನ ಅನುಭವ ಕೊಡುತ್ತದೆ. ಪ್ಯಾಕ್ ಒಣಗಿದ ನಂತರ ನೀವು ನಿಮ್ಮ ಮುಖವನ್ನ ಹದವಾದ ಬಿಸಿ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಬೆಳ್ಳಗಿನ ಆಕರ್ಷಕ ಮುಖ ನಿಮ್ಮದಾಗುತ್ತದೆ.
ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯಿತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.